NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕರವೇ ಪ್ರಾಸಿಸ್ ಡಿಸೋಜ ರಿಂದ 21 ಬಾರಿ ರಕ್ತದಾನ. ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಾ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕರವೇ ಫ್ರಾನ್ಸಿಸ್ ಡಿಸೋಜರವರು ಕೆಆರ್ ನಗರ ಸಂತ ಅಂತೋಣಿ ಚರ್ಚ್ನ ವಾರ್ಷಿಕ ಹಬ್ಬದ ಸಂದರ್ಭದಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿದ್ದರು. ಸಂತ ಜೋಸೆಫ್ ಆಸ್ಪತ್ರೆ ಮೈಸೂರು ಇವರ ಆಸ್ಪತ್ರೆ 21ನೇ ಬಾರಿ ನನ್ನ ರಕ್ತವನ್ನು ದಾನ ಮಾಡುತ್ತಿರುತ್ತೇನೆ. ನಿಮ್ಮೆಲ್ಲರ ಪ್ರಾರ್ಥನೆ ಯಾವಾಗಲೂ ಹೀಗೆ ಇರಲಿ. 9686095831.